ನಮೋ ಬುದ್ಧಾಯ. ಇವತ್ತು ಸರ್ಕಾರ ಸೆಪ್ಟೆಂಬರ್ 22ರಂದು ಹಿಂದುಳಿದ ಆಯೋಗದ ಮುಖೇನ ಒಂದು ಸಮೀಕ್ಷೆಯನ್ನು ಹಮ್ಮಿಕೊಂಡಿದ್ದೆ. ಈ ಕರ್ನಾಟಕ ಸರ್ಕಾರ ಈ ಸಮೀಕ್ಷೆಯನ್ನು ಹಮ್ಮಿಕೊಂಡಿರುವುದನ್ನು ಸಮತಾ ಸೈನಿಕ ದಳ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರುತ್ತಾ, ಹಾಗೆ ಇವತ್ತು ನಾವು ಈ ಶೋಷಣೆಗೊಳಗಾದಂಥ ಸಮುದಾಯ ತಲತಲಾಂತರಗಳಿಂದಲೂ ಶೋಷಣೆಗೊಳಗಾಗಿರುವಂಥದ್ದು, ಅಸ್ಪೃಶ್ಯತೆ, ಜಾತಿ, ವರ್ಣ ಪದ್ಧತಿಯಿಂದ ಶೋಷಣೆಗೊಳಗಾಗಿರುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಹಾಗಾಗಿ ಈ ಶೋಷಣೆಯಿಂದ ಮುಕ್ತಿ ಹೊಂದಬೇಕಾದ್ರೆ ಈ ದೇಶದ ಅಂಬೇಡ್ಕರ್ ಅವರ ಸಂವಿಧಾನದನ್ವಯ, ಭಗವಾನ್ ಬುದ್ಧರ ಆಶಯದ ಈ ದೇಶದ ಸಂವಿಧಾನದನ್ವಯ ಪ್ರಗತಿಯನ್ನು ಹೊಂದಬೇಕಾದ್ರೆ, ಪ್ರಬುದ್ಧ ಭಾರತ ನಿರ್ಮಾಣವಾಗಬೇಕಾದ್ರೆ, ವಿಜ್ಞಾನ ಭಾರತ ನಿರ್ಮಾಣವಾಗಬೇಕಾದ್ರೆ ಈ ಸರ್ಕಾರ ನಮಗೆ ಒಂದು ಧರ್ಮದ ಕಾಲಮನ್ನು ಅವಕಾಶ ಮಾಡಿಕೊಟ್ಟಿರುವಂಥದ್ದು ತುಂಬ ತುಂಬ ಸಂತೋಷವಾಗಿದೆ. ಹಾಗಾಗಿ ಸಮಸ್ತ ಶೋಷಿತ ಸಮುದಾಯಗಳಿಗೆ, ಶೋಷಣೆಗೊಳಗಾದಂಥ ಸಮುದಾಯಗಳಿಗೆ, ಪ್ರಬುದ್ಧ ಭಾರತ ಕಟ್ಟುವಂಥ ಕನಸನ್ನುಳ್ಳುವಂಥ ಸಮುದಾಯಗಳಿಗೆ ತಾವೆಲ್ಲರೂ ನಮ್ಮ ರಿಕ್ವೆಸ್ಟ್ ಏನಂತ ಹೇಳಿದರೆ, ಧಮ್ಮದ ಕಾಲಮ್ನಲ್ಲಿ ಬೌದ್ಧ ಧರ್ಮ ಎಂದು ಮೆನ್ಷನ್ ಮಾಡಬೇಕನ್ನುವಂಥದ್ದು ತಮ್ಮ ನನ್ನ ಒಂದು ಅನಿಸಿಕೆ ಮತ್ತು ಕೋರಿಕೆಯಾಗಿದೆ. ಹಾಗಾಗಿ ಇದರಲ್ಲಿ ಯಾವುದೇ ಮೀಸಲಾತಿ ಅನ್ನುವಂಥದ್ದು ಹೋಗುವುದಿಲ್ಲ. ಈ ಹಿಂದೆ ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇವೆರಡೂ ಕೂಡ ಆ ಧಮ್ಮದಲ್ಲಿ ಬೇರೆ ಆ ಧಮ್ಮವನ್ನೇ ಜಾತಿಯಲ್ಲೂ ಧಮ್ಮವನ್ನು ಬರೆಯಲಿಕ್ಕೆ ಆಗದೇ ಇದ್ದವರು ನಾವು ಅದನ್ನು ಎಲ್ಲೂ ಬಲವಂತ ಮಾಡುವುದಿಲ್ಲ. ಹಾಗಾಗಿ ನಮ್ಮ ಮಾತ್ರ ಅನಿಸಿಕೆ, ನಮ್ಮ ಕೋರಿಕೆ, ನಮ್ಮ ಅಜೆಂಡಾ, ಧರ್ಮದ ಕಾಲಮಲ್ಲಿ ಧಮ್ಮ ಬರೆದಾಗ ಜಾತಿ ಕಾಲಮಲ್ಲೂ ಕೂಡ ಧಮ್ಮವನ್ನು ಬರಿಬೇಕು, ಬೌದ್ಧ ಧರ್ಮವನ್ನು ಬರಿಬೇಕು ಅನ್ನುವಂಥದ್ದು ನಮ್ಮ ಕೋರಿಕೆಯಾಗಿದೆ. ಆದ ಮುಖೇನ ಇಡೀ ಸಮಸ್ತ ಭಾರತದ ಶೋಷಿತ ಸಮುದಾಯ ಈ ಜನ್ರೇಷನ್ ಅಲ್ಲ, ನೆಕ್ಸ್ಟ್ ಜನ್ರೇಷನಲ್ಲಿ, ಈ ನೆಕ್ಸ್ಟ್ ಜನ್ರೇಷನ್ಗೆ ಈ ಶೋಷಣೆ ಮುಕ್ತ ಸಮಸಮಾನತೆಯ ಭಾರತ ಆಗಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ಮೀಸಲಾತಿಗೆ ಏನು ಅಡ್ಡಿ ಆಗುದಿಲ್ಲ?
ಇಲ್ಲ, ಮೀಸಲಾತಿಗೆ ಯಾವುದೇ ಕಾರಣಕ್ಕೂ ಅಡ್ಡಿ ಆಗುವುದಿಲ್ಲ. 2A ಕೆಟಗರಿಯಲ್ಲಿ ಬರ್ತದೆ, ಹಾಗಾಗಿ ನೋ ಪ್ರಾಬ್ಲಮ್ ಅಂತ ಹೇಳಿ.